ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ನಟ ದರ್ಶನ್ಗೆ ರೆಗ್ಯುಲರ್ ಬೇಲ್ ಟೆನ್ಷನ್ ಶುರುವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ನಟ ದರ್ಶನ್ಗೆ ರೆಗ್ಯುಲರ್ ಬೇಲ್ಗೆ ಟೆನ್ಷನ್ ಶುರುವಾಗಿರುವಂತದ್ದು. ಇಂದು ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಜಾಮೀನು ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿರುವಂತದ್ದು. ದರ್ಶನ್ ಪರ ಪ್ರಬಲವಾದ ವಾದವನ್ನ ಈಗಾಗಲೇ CV Nagesh ಮಂಡಿಸಿದ್ದಾರೆ. ನಾಗೇಶ್ ವಾದಕ್ಕೆ ಕೌಂಟರ್ ಕೊಡಲು SPP ಕೂಡ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಇಂದು ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದಲ್ಲಿ ವಿಚಾರಣೆ ಕೂಡ ನಡೆಯಲಿರುವಂತದ್ದು. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ಇಂದು ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಲಿದೆ. ಇಂದು ಹೈಕೋರ್ಟ್ ನ್ಯಾಯಾಧೀಶರು ನಟ ದರ್ಶನ್ ಜಾಮೀನು ಅರ್ಜಿಯನ್ನ ವಿಚಾರಣೆ ಮಾಡಲಿದ್ದಾರೆ. ಸುದೀರ್ಘವಾದ ವಾದ ಆಲಿಸಿದಂತಹ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ನೇತೃತ್ವದ ಪೀಠ ಇವತ್ತಿಗೆ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿತು. ಇಂದು ಹೈಕೋರ್ಟ್ನಲ್ಲಿ ದರ್ಶನ್ ಸೇರಿದಂತೆ 6 ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿರುವಂತದ್ದು. ಈಗಾಗಲೇ ಮಧ್ಯಂತರ ಬೇಲ್ನಲ್ಲಿ ನಟ ದರ್ಶನ್ ಏನು ಆಚೆ ಬಂದಿದ್ದಾರೆ ಜೈಲಿನಿಂದ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅರ್ಜಿ ವಿಚಾರಣೆ ಕೂಡ ನಡೀತಾ ಇದೆ. ಈಗಾಗಲೇ 2 ಬಾರಿ ಅರ್ಜಿ ವಿಚಾರಣೆ ನಡೆದು ಅದನ್ನು ಮುಂದೂಡಲಾಗಿರುವಂತದ್ದು. ದರ್ಶನ್ ಪರ ವಕೀಲರಾದ CV Nagesh ಕೂಡ ಬಹಳಷ್ಟು ಪ್ರಬಲವಾದ ವಾದಗಳನ್ನ ಮಂಡಿಸಿದ್ದಾರೆ. ಈಗ ಅದಕ್ಕೆ ಟಕ್ಕರ್ ಕೊಡ್ಲಿಕ್ಕೆ SPP Prasanna Kumar ಕೂಡ ಬಹಳಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಯಾಕೆ ಅಂತ ಅಂದ್ರೆ ಏನು ಮಧ್ಯಂತರ ಬೇಲ್ನಲ್ಲಿ ಅಂದ್ರೆ ಆರೋಗ್ಯದ ದೃಷ್ಟಿಯಿಂದ ಮಧ್ಯಂತರ ಬೇಲನ್ನ ನೀಡಿತ್ತು ಹೈಕೋರ್ಟ್. ಈಗ ಇನ್ನು ಆಪರೇಷನ್ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪೊಲೀಸರು ಕೂಡ ಹೆಚ್ಚುವರಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ಸೊ ಎಲ್ಲೋ ಒಂದು ಕಡೆ ದರ್ಶನ್ ಅವರ ಆರೋಗ್ಯದಲ್ಲಿ ಅಂದ್ರೆ BP ಹೆಚ್ಚು ಕಮ್ಮಿ ಆಗ್ತಾ ಇರೋ ಕಾರಣಕ್ಕೆ ಅವರಿಗೆ ಆಪರೇಷನ್ ಮಾಡಕ್ ಆಗ್ತಾ ಇಲ್ಲ ಅಂತ ಕೂಡ CV Nagesh ಅವರು ವಾದ ಮಂಡನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಮಾತನಾಡಿದ್ರು. ಆದ್ರೆ ಈಗ ಬಂದು ಇಷ್ಟು ದಿನಗಳಾಗಿದೆ, ಇನ್ನೇನು 8 ದಿನಗಳಷ್ಟೇ ಬಾಕಿ ಇರುವಂತದ್ದು ಅವರಿಗೆ ಕೊಟ್ಟಂತ ಕಾಲಾವಕಾಶ. ಸೊ ಇನ್ನೂ ಆಪರೇಷನ್ ಆಗಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿರ್ಧಾರವನ್ನ ಕೈಗೊಳ್ಬೇಕು ಅನ್ನೋ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು SPP ವಾದ ಮಂಡನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೇ ದರ್ಶನ್ ಪರ ವಕೀಲರು ಈಗಾಗಲೇ ಹೇಳಿರೋ ಪ್ರಕಾರ ದರ್ಶನ್ ಅವರಿಗೆ BP ಬಹಳಷ್ಟು ಹೆಚ್ಚು ಕಮ್ಮಿ ಆಗ್ತಾ ಇದೆ. ಸೊ ಆದ್ರಿಂದ ಅವರಿಗೆ ಯಾವುದೇ ಆಪರೇಷನ್ ಅನ್ನ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ವಿಚಾರವನ್ನು ಕೂಡ ನ್ಯಾಯಾಧೀಶರ ಮುಂದೆ ಇಟ್ಟಿದ್ದಾರೆ. ಒಟ್ನಲ್ಲಿ ಇವತ್ತು ಏನು ಹೈಕೋರ್ಟ್ನಲ್ಲಿ ದರ್ಶನ್ ಅರ್ಜಿ ವಿಚಾರಣೆ ನಡೆಯಲಿದೆ. ಜೊತೆಗೆ ದರ್ಶನ್ ಸೇರಿದಂತೆ 6 ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ.
ಇನ್ನು ಈಗಾಗಲೇ ಇವತ್ತು ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಈಗಾಗಲೇ 2 ಬಾರಿ ಕೂಡ ಮುಂದೂಡಲಾಗಿತ್ತು ಅರ್ಜಿ ವಿಚಾರಣೆಯನ್ನ. ದರ್ಶನ್ ಪರ ವಕೀಲರು ಕೂಡ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು. ಆದ್ರೆ CV Nagesh ಅವರಿಗೆ ಎಲ್ಲೋ ಒಂದು ಕಡೆ ಟಕ್ಕರ್ ಕೊಡ್ಲಿಕ್ಕೆ ಅಥವಾ ಕೌಂಟರ್ ಕೊಡ್ಲಿಕ್ಕೆ SPP Prasanna Kumar ಕೂಡ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಚಂದ್ರು, ಈಗಾಗಲೇ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ 2 ಬಾರಿ ನಡೆದಿದೆ ಹೈಕೋರ್ಟ್ನಲ್ಲಿ. ಸೊ ಇವತ್ತು ಮುಂದೂಡಲಾಗಿರುವಂತದ್ದು ಇವತ್ತಿಗೆ. ಸೊ ಇವತ್ತು ಏನೆಲ್ಲ ವಿಚಾರಗಳನ್ನ ಇಟ್ಕೊಂಡು ವಾದ ಮಂಡನೆ ಮಾಡುವಂತ ಸಾಧ್ಯತೆಗಳಿದೆ SPP Prasanna Kumar ಅವರು?
ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ದರ್ಶನ್ ಅವರು ಆರೋಪಿಯಾಗಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಚಾರ ಅಂತ ಆಗಿದೆ. ಈ ಒಂದು ವಿಚಾರದಲ್ಲಿ ಈಗಾಗಲೇ ನಟ ದರ್ಶನ್ ಅವರು ಕಾರಾಗೃಹದಲ್ಲಿ ಇದ್ದು ಏನು ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡು ಬಂದು ಅವರ ಆರೋಗ್ಯ ಸ್ಥಿತಿ ಆ ಗಂಭೀರ ಆಗುವ ಸಂದರ್ಭದಲ್ಲಿ ಆ ಒಂದು ಹಿನ್ನೆಲೆಯನ್ನ ತೆಗೆದುಕೊಂಡು ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಈಗಾಗಲೇ ಎರಡು ಬಾರಿ ಏನು ದರ್ಶನ್ ಪರ ವಕೀಲರು ಏನೋ ದರ್ಶನ್ ಏನೋ ಜಾಮೀನು ವಿಚಾರಣೆ ಆಗಿರ್ತಕ್ಕಂಥ, ಇನ್ನೂ ಕೂಡ ಏನೋ ಜಾಮೀನು ವಿಚಾರಣೆ ಇವತ್ತು ಕೂಡ ಒಂದು ವಾದ ವಿವಾದಗಳನ್ನ ಬಟ್ ಆದ್ರೆ ಇವತ್ತಿನ ವಿಚಾರದಲ್ಲಿ ಈಗಾಗಲೇ ದರ್ಶನ್ ಪರ ವಕೀಲರು ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಮನ್ನಣೆ ಮಾಡಿದ್ದಾರೆ. ಮತ್ತೆ ಪ್ರಸನ್ನ ಕುಮಾರ್ ಏನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಕೂಡ ತಮ್ಮ ಏನು ವಾದಗಳನ್ನ ಈಗಾಗಲೇ ಮನ್ನಣೆ ಮಾಡ್ತಕ್ಕಂಥದ್ದು. ಏನು ಇವತ್ತಿನ ದಿವಸ ಏನು ವಾದ ವಿವಾದಗಳನ್ನ ನಡೆಯತಕ್ಕಂಥ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ನಟ ದರ್ಶನ್ ಅವರು ಯಾವುದೇ ರೀತಿಯ ಏನು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ, ಮತ್ತೆ ಕೊಲೆ ಉದ್ದೇಶವೂ ಕೂಡ ಇರ್ಲಿಲ್ಲ ನಟ ದರ್ಶನ್ ಅವರಿಗೆ. ನಟ ದರ್ಶನ್ ಅವರು ಕೇವಲ ಒಂದು ಆ ರೇಣುಕಾ ಸ್ವಾಮಿಗೆ ಬುದ್ಧಿ ಹೇಳುವ ಒಂದು ಮಾತನ್ನ ಮಾತ್ರ ತಮ್ಮ ಏನು ಮೈಂಡ್ ಅಲ್ಲಿ ಇಟ್ಕೊಂಡಿದ್ರು. ಆ ಒಂದು ವಿಚಾರದಲ್ಲಿ ತಮ್ಮ ಜೊತೆಲಿದ್ದ ಬೇರೆ ಯಾರೋ ಹೊಡೆದಿರ್ತಕ್ಕಂತ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿ ಅವರು ಏನು ಕೊಲೆ ಆಗಿರೋದು, ಅಂದ್ರೆ ಡೆತ್ ಆಗಿರೋದು ಅನ್ನೋ ಮಾತನ್ನ ಈಗಾಗಲೇ ಏನು ನಟ ದರ್ಶನ್ ಪರ ವಕೀಲರು ಈಗಾಗಲೇ ವಿಚಾರವನ್ನ ಮಂಡಿಸಿದ್ದಾರೆ. ಬಟ್ ಆದ್ರೆ ಈ ಏನೋ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಈಗಾಗಲೇ ಒಂದಷ್ಟು ಇದು ಏನೋ ಲಾಸ್ಟ್ ಏನೋ ಮೊದಲ ಬಾರಿ ಚಾರ್ಜ್ ಶೀಟ್ ಏನೋ ಫೈಲ್ ಮಾಡಿದ್ರು. ಅದಕ್ಕೆ ಇನ್ನೂ ಒಂದಷ್ಟು ಚಾರ್ಜ್ ಶೀಟ್ ಅನ್ನ ಸೇರಿಸಿಕೊಂಡು ಈ ಏನೋ ಪೊಲೀಸ್ ಇಲಾಖೆ ಚಾರ್ಜ್ ಶೀಟ್ ಅನ್ನ ಮಾಡಿರ್ತಕ್ಕಂಥದ್ದು. ಮತ್ತೆ ನಟ ದರ್ಶನ್ ಅವರಿಗೆ ನೀಡಿರ್ತಕ್ಕಂಥ ಮಧ್ಯಂತರ ಜಾಮೀನು, ಮಧ್ಯಂತರ ಜಾಮೀನನ್ನ ಅರ್ಜಿಯನ್ನ ವಜಾ ಮಾಡಬೇಕು ಅನ್ನುವ ರೀತಿಯಲ್ಲಿ ಈಗಾಗಲೇ ವಾದವನ್ನ ಮಂಡಿಸಿರ್ತಕ್ಕಂಥದ್ದು ಅಂತಾನೆ ಹೇಳ್ಬೋದಾಗಿದೆ ಅರ್ಜುನ.
ಚಂದ್ರು, ಈಗ ದರ್ಶನ್ ಅವರು ಮಧ್ಯಂತರ ಬೇಲನ್ನ ತಗೊಂಡು ಆಚೆ ಬಂದಿದ್ದಾರೆ ಅವರ ಆರೋಗ್ಯದ ದೃಷ್ಟಿಯಿಂದ. ಆದ್ರೆ ಅವರು ವಾದ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ CV Nagesh ಅವರು ದರ್ಶನ್ ಅವರಿಗೆ BP ಹೆಚ್ಚು ಕಮ್ಮಿ ಆಗ್ತಾ ಇದೆ, ಅದರಿಂದ ಅವ್ರಿಗೆ ಆಪರೇಷನ್ ಮಾಡಕ್ ಆಗ್ತಾ ಇಲ್ಲ ಅಂತ. ಸೊ ಆರೋಗ್ಯದ ದೃಷ್ಟಿಯಿಂದಲೇ ಅವ್ರು ಆಚೆ ಬಂದಿದ್ದು, ಆದ್ರೆ ಇನ್ನೂ ಆಪರೇಷನ್ ಆಗಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಈಗ SPP ಇರ್ಬೋದು, ಪೊಲೀಸ್ ಇಲಾಖೆಗಾಗಿರ್ಬೋದು, ಒಂದು ರೀತಿಯಾಗಿ ತಲೆನೋವಾಗಿದೆ, ಯಾಕೆ ಇನ್ನೂ ಆಪರೇಷನ್ ಆಗಿಲ್ಲ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಇನ್ಫಾರ್ಮೇಶನ್?
ಖಂಡಿತವಾಗ್ಲೂ ಅರ್ಜುನ, ಈ ಒಂದು ವಿಚಾರದಲ್ಲಿ ಯಾವುದೇ ಒಂದು ಆಪರೇಷನ್ ಮಾಡತಕ್ಕಂಥ ಸಂದರ್ಭದಲ್ಲಿ ಆ ಬಾಡಿಯಲ್ಲಿರೋ ಎಲ್ಲಾ ಸ್ಥಿತಿಗತಿಗಳು ಅಂದ್ರೆ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಎಲ್ಲವೂ ಕೂಡ ನಾರ್ಮಲ್ ಆಗಿರ್ಬೋದು. ಆ ಒಂದು ಸಂದರ್ಭದಲ್ಲಿ ಮಾತ್ರ ಆಪರೇಷನ್ ಆಗುವಂತ ಸಾಧ್ಯತೆಗಳಿದಾವೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರವಾಗಿದೆ. ಈ ಒಂದು ವಿಚಾರದಲ್ಲಿ ಪ್ರತಿ ಬಾರಿ ಆಪರೇಷನ್ಗೆ ಹೋಗುವಂತ ಸಂದರ್ಭದಲ್ಲಿ ನಟ ದರ್ಶನ್ ಅವರ BP ಒಂದು ಹೈ ಆಗಿರ್ಬೋದು ಮತ್ತೆ ಲೋ ಆಗಿರ್ಬೋದು, ಈ ಒಂದು ಉದ್ದೇಶ ಒಂದು ಕಾಣಿಸಿಕೊಂಡ ಸಂದರ್ಭದಲ್ಲಿ ನಟ ದರ್ಶನ್ ಅವರಿಗೆ ಆಪರೇಷನ್ ಆಗದೆ ಇರ್ತಕ್ಕಂಥದ್ದು. ಮತ್ತೆ ಈಗಾಗಲೇ ನಟ ದರ್ಶನ್ ಪರ ವಕೀಲರು ಈಗಾಗಲೇ ಮಧ್ಯಂತರ ಜಾಮೀನನ್ನ ಕೂಡ ತೆಗೆದುಕೊಂಡು ಈಗಾಗಲೇ ಪರ್ಮನೆಂಟ್ ಜಾಮೀನನ್ನ ತೆಗೆದುಕೊಳ್ಬೇಕಂತ ಈಗಾಗಲೇ ಹೋರಾಟವನ್ನ ಮಾಡ್ತಿದ್ದಾರೆ. ಬಟ್ ಆದರೆ ಇವತ್ತಿನ ದಿವಸ ಏನೋ ನಡ್ತಕ್ಕಂಥ ವಾದ ವಿವಾದದಲ್ಲಿ ಎಲ್ಲದಕ್ಕೂ ಒಂದು ತೆರೆ ಕಾಣಲಿದೆ ಅಂತ ಹೇಳ್ಬೋದಾಗಿದೆ ಅರ್ಜುನ.
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆಯಲಿದೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ವಾದ ಮಾಡಲಿಕ್ಕೆ ಒಂದು ಕಡೆ CV Nagesh, ಮತ್ತೊಂದು ಕಡೆ SPP Prasanna Kumar. ಈಗಾಗಲೇ CV Nagesh ವಾದ ಮಂಡಿಸಿದ್ದಾರೆ. ಪ್ರಸನ್ನಕುಮಾರ್ ಕೂಡ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ವಿಚಾರಗಳನ್ನ ಮಾತಾಡಬೇಕು, ಯಾವೆಲ್ಲ ವಿಚಾರಗಳನ್ನ ಮುನ್ನೆಲೆಗೆ ತರಬೇಕು ಅಂತ. ಜೊತೆಗೆ CV Nagesh ಕೂಡ ಅದಕ್ಕೆ ಪ್ರತಿಯಾಗಿ ಏನೆಲ್ಲ ಉತ್ತರಗಳನ್ನ ಕೊಡಬೇಕು ಅನ್ನೋ ಒಂದಷ್ಟು ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಇವತ್ತು ಹೈಕೋರ್ಟ್ ನ್ಯಾಯಾಧೀಶರು ಜಾಮೀನು ಅರ್ಜಿ ವಿಚಾರಣೆಯನ್ನ ನಡೆಸಲಿದ್ದಾರೆ. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರ ಪೀಠ ಇವತ್ತು ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ನೀಡಿ ತೀರ್ಪು ಕೊಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ.